ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರ ತಿಳಿಸುತ್ತಾ ನಾನು ಮತ್ತೆ ಇವತ್ತು ತಮಗೆ FLN ವಿಷಯದ ಕುರಿತು ಎರಡನೇ ವಿಡಿಯೋವನ್ನು ತಮ್ಮ ಜೊತೆಗೆ ವಿಷಯ ಹಂಚಿಕೊಳ್ತಾ ಇದ್ದೀನಿ. 2025-26ನೇ ಸಾಲಿಗಾಗಿ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಈ ಒಂದು FLN ಕಾರ್ಯಕ್ರಮ ಅನುಷ್ಠಾನ ಮಾಡುವಂಥ ಬಗ್ಗೆ ಏನು ಸುತ್ತೋಲಿದೆಯಲ್ಲ, ಇದಕ್ಕೆ ಅನುಗುಣವಾಗಿ ಇವತ್ತು ಮತ್ತೆ ಎರಡನೇ ವಿಡಿಯೋ ತಮ್ಮ ಜೊತೆಗೆ ವಿಷಯ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ನೀಡಿರ್ತಕ್ಕಂಥ ಏನು ಮಾನಕಗಳಿದ್ದಾವೆ, ಆ ಮಾನಕಗಳು ಬಗ್ಗೆ ಸ್ವಲ್ಪ ಗೊಂದಲಗಳಿತ್ತು. ಆ ಗೊಂದಲಗಳನ್ನು ಇಟ್ಟುಕೊಂಡೇ ತಮ್ಮ ಜೊತೆಗೆ ಮಾತನಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ ಗೊಂದಲಗಳು ಏನಪ್ಪ ಅಂತಂದರೆ, ಈ ನಮೂನೆಯನ್ನು ತುಂಬಬೇಕಾದಾಗ ನೋಡಿ, ಶಾಲಾ ಹಂತದಲ್ಲಿ ನಮೂನೆ ತುಂಬಬೇಕಾದಾಗ ಇಲ್ಲಿ BB ಅಂತ ಬಂದಿದೆ. BB ಅಂದರೆ ಕನಿಷ್ಠ ಅನ್ನುವಂಥದ್ದು ನಾವು ಭರ್ತಿ ಮಾಡಬೇಕಾಗುತ್ತೆ. BB ಅಂತ ಇದೆ. ಆ ನಂತರವಾಗಿ B ಅಂದರೆ ಪ್ರಾಥಮಿಕ ಸೂಚಿಸ್ತದೆ. P ಅಂದರೆ ಪ್ರಾವೀಣ್ಯತೆ ಅನ್ನೋದಿದೆ. A ಅಂದರೆ ಸುಧಾರಿತ ಅಂತಿದೆ. ಹಾಗಾಗಿ ಇಲ್ಲಿ ನಮಗೆ ಗೊಂದಲ ಆಗ್ತಿರೋದಂದರೆ, ಎ ಅದು ಸುಧಾರಿತ ಅಂದರೆ ಇದಲ್ವಾ, ಪ್ರಾವೀಣ್ಯತೆ ಪಿ ಬಂದಾಗ ಏನು, ಎ ಬಂದರೆ ಏನು ಅನ್ನೋದು ಸ್ವಲ್ಪ ಗೊಂದಲಗಳಿದ್ದು. ಬಟ್ ಸಾಧಿಸಿದೆ ಸಾಧಿಸಿಲ್ಲ ಅನ್ನೋದಕ್ಕೆ ಏನು ಬಂದರೆ ನಾವು ಸಾಧಿಸಿದೆ ಅಂತ ಪರಿಗಣಿಸ್ಕೋಬೇಕು, ಯಾವ ಮಾನಕಗಳಿದ್ದರೆ ಅದು ಸಾಧಿಸಿಲ್ಲ ಅಂತ ಪರಿಗಣಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿಯೇ ನಾನು ನಿಮ್ಮ ಜೊತೆಗೆ ಈ ವಿಚಾರನ ಹಂಚ್ಕೊಳ್ತಾ ಇದ್ದೀನಿ. ತಮಗೆ ಇವು ನೆನಪಿರಲಿ. BB ಅಂದರೆ ಕನಿಷ್ಠ ಅಂತ, ಬಿ ಅಂದರೆ ಪ್ರಾಥಮಿಕ ಅಂತ. ಅಂದರೆ ಅದೇ ಪ್ರಾರಂಭದ ಅಕ್ಷರಗಳು ಸಾಲುಗಳನ್ನು ಮಾತ್ರ ಗುರುತಿಸಬಲ್ಲ, ಸಂಪೂರ್ಣವಾಗಿರ್ತಕ್ಕಂಥ ಆ ಕಲಿಕಾ ಫಲಗಳನ್ನು ಸಾಧಿಸೋದಕ್ಕೆ ಆ ವ್ಯಕ್ತಿ, ಆ ವಿದ್ಯಾರ್ಥಿ ಪರಿಪೂರ್ಣ ಇನ್ನು ಆಗಿಲ್ಲ ಅನ್ನೋದನ್ನು ಪ್ರಾಥಮಿಕ ಅಂತ ಸೂಚಿಸ್ತದೆ ಬಿ. ಪ್ರಾವೀಣ್ಯತೆ ಅಂದರೆ ಜ್ಞಾನವನ್ನು ಹೊಂದಿದವನು ಅನ್ನೋದು ಮಾತ್ರ ಸೂಚಿಸ್ತದೆ ಪಿ ಅಂದರೆ. ಸುಧಾರಿತ ಅಂದರೆ ಅತ್ಯುತ್ತಮವಾಗಿರ್ತಕ್ಕಂಥ ವ್ಯಕ್ತಿ ಅನ್ನುವಂಥದ್ದಾಗಲಿ, ಎಕ್ಸಲೆಂಟ್ ಅನ್ನುವಂಥದ್ದಾಗಲಿ, ಇಲ್ಲ ಅವನು ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಹೊಂದಿದವನು ಅನ್ನೋದನ್ನು, ಪರಿಪೂರ್ಣತೆ ಹೊಂದಿರತಕ್ಕಂಥ ವಿದ್ಯಾರ್ಥಿ ಅನ್ನೋದನ್ನು ಸೂಚಿಸ್ತದೆ ಎ ಅಂತ. ಬಟ್ ಇವು ನಾಲ್ಕು ಇವುಗಳನ್ನು ತೆಗೆದುಕೊಂಡಾಗ ನಾವು ಭರ್ತಿ ಮಾಡಬೇಕಂತ ಸಂದರ್ಭ ಬಂದ್ಬಿಟ್ರೆ, ಈ 9 ಏನು ಕಲಿಕಾ ಫಲಗಳಿದಾವಲ್ಲ, ಆ 9 ಕಲಿಕಾ ಫಲಗಳನ್ನು ನಾವು ಯಾವ ರೀತಿ ಭರ್ತಿ ಮಾಡ್ಕೋಬೇಕು ಅನ್ನೋದನ್ನು ಮತ್ತೆ ಪುನಃ ನಿಮ್ಮ ಜೊತೆಗೆ ಇಲ್ಲಿ ವಿಷಯ ಹಂಚ್ಕೊಳ್ತೀನಿ, ಸ್ವಲ್ಪ ಗಮನಿಸ್ಕೋಬೇಕು ಅಂತ. ನಾನು ನಿನ್ನೆ ಇದೇ ಒಂದು ಸೀಟಲ್ಲಿ ಏನಪ್ಪ ಅಂದರೆ ಇದು ಮಾಡಿಕೊಂಡಿದ್ದೆ. ಈ ಉದಾಹರಣೆಗಾಗಿ ಒಂದು ವಿದ್ಯಾರ್ಥಿ ಏನಪ್ಪ ಅಂದರೆ ಮಹೇಶ್ ಅಂತ ವಿದ್ಯಾರ್ಥಿ ಇದ್ದಾನೆ. ಆ ವಿದ್ಯಾರ್ಥಿ ನಾನು ಓರಲ್ ಆಗಿ ತೆಗೆದುಕೊಂಡಿರ್ತಕ್ಕಂಥ 4 ಪ್ರಶ್ನೆಗಳೇನಿದಾವಲ್ಲ ಮಾತುಗಾರಿಕೆ ಸಂಬಂಧಪಟ್ಟಂತೆ, ಒಂದರಲ್ಲಿ ಏನಪ್ಪ ಅಂದರೆ ಅವನು ಪಿ ಪಡೆದುಕೊಳ್ತಾನೆ. ಒಂದರಲ್ಲಿ ಏನಂದರೆ ಪಿ ಪಡೆದುಕೊಳ್ತಾನೆ. ನಂತರ ಇನ್ನೊಂದು ಎರಡರಲ್ಲಿ ಬಂದಾಗ ಏನಪ್ಪ ಅಂದರೆ ಸಂಭಾಷಣೆಯಲ್ಲಿ ಬಂದಾಗ ಆ ವಿದ್ಯಾರ್ಥಿ ಏನು ಪಡೆದುಕೊಳ್ತಾನೆ ಅಂದರೆ BB ಪಡೆದುಕೊಂಡಾನೆ ಅಂತ ಭಾವಿಸ್ಕೊಳ್ಳೋಣ.
ನಂತರ ಈ ಒಂದು ಭಾಗಕ್ಕೆ ಬಂದ್ಬಿಟ್ರೆ, ಮೂರನೇ ಒಂದು ಕಲಿಕಾ ಫಲಕ್ಕೆ ಬಂದ್ಬಿಟ್ರೆ ಅಲ್ಲಿ ಮತ್ತೆ ಆ ವಿದ್ಯಾರ್ಥಿ ಬಿ ಪಡೆದುಕೊಳ್ತಾನೆ. ಮುಂದೆ ನಾಲ್ಕನೇದು ಬಂದಾಗ ಆ ವಿದ್ಯಾರ್ಥಿ ಏನಾದರೂ ಎ ಪಡೆದುಕೊಂಡ ಅಂದರೆ, ಈ ನೋಡ್ರಿ, ನಾಲ್ಕು ಮಾತುಗಾರಿಕೆಯಲ್ಲಿ ಬರುವಂಥ ಮೌಖಿಕ ಇರುವಂಥ ಪ್ರಶ್ನೆಗಳು. ಈ ನಾಲ್ಕು ಪ್ರಶ್ನೆಗಳು ಬಂದಾಗ ಈ ಮಾತುಗಾರಿಕೆ ಅಂದರೆ ಈಗ ಒಂದನೇ ಕಲಿಕಾ ಫಲದಲ್ಲಿ ಪಿ ತೆಗೆದುಕೊಂಡಿದ್ದಾನೆ, ಎರಡನೇ ಕಲಿಕಾ ಫಲದಲ್ಲಿ ಬಿ ಬಿ ತೆಗೆದುಕೊಂಡಿದ್ದಾನೆ, ಮೂರನೇ ಕಲಿಕಾ ಫಲದಲ್ಲಿ ಬಿ ತೆಗೆದುಕೊಂಡಿದ್ದಾನೆ, ನಾಲ್ಕನೇ ಕಲಿಕಾ ಫಲದಲ್ಲಿ ಎ ತಗೊಂಡಿದ್ದಾನೆ. ಈ ಒಟ್ಟಾರೆ ನಾವು ನಾಲ್ಕನ್ನು ಅವಲೋಕಿಸಿದಾಗ ಮಾತುಗಾರಿಕೆಯಲ್ಲಿ ಇವನು ಸಾಧಿಸಿದ್ದಾನೆ, ಸಾಧಿಸಿಲ್ಲ ಅಂತ ಬರಿಬೇಕಾದ್ರೆ ಇಲ್ಲಿ ಬಿ ತೆಗೆದುಕೊಂಡಿರೋದ್ರ ಮೂರನೇ ಕಲಿಕಾ ಫಲ ಬಿ ತೆಗೆದುಕೊಂಡಿದ್ದಾನೆ, ಎರಡನೇ ಕಲಿಕಾ ಫಲ ಬಿ ಬಿ ಇರೋದ್ರಿಂದ ಅವನು ಸಾಧಿಸಿಲ್ಲ ಅಂತಲೇ ನಾವು ಭಾವಿಸ್ಕೋಬೇಕು. ಕೇವಲ ಇಲ್ಲಿ ಒಂದು ಎ ಇದೆ, ಇಲ್ಲಿ ಪಿ ಇದೆ. ಮತ್ತು ಓದಿಗಾರಿಕೆಗೆ ಬಂದಾಗಲೂ ಕೂಡ ಒಂದು ಕಡೆಗೆ ಪಿ ತೆಗೆದುಕೊಳ್ತಾನೆ, ಮತ್ತೊಂದು ಕಡೆಗೆ ಎ ತೆಗೆದುಕೊಳ್ತಾನೆ, ಆನಂತರ ಇನ್ನೊಂದು ಕಡೆಗೆ ಎ ತೆಗೆದುಕೊಂಡ ಅಂತ ಭಾವಿಸ್ಕೊಳ್ಳೋಣ. ಬಟ್ ಇಲ್ಲಿ ನಾವು ಮೂರು ಪ್ರಶ್ನೆಗಳು ಓದುವಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆಲ್ಲ. ಐದನೇ ಪ್ರಶ್ನೆ, ಆರನೇ ಪ್ರಶ್ನೆ, ಏಳನೇ ಪ್ರಶ್ನೆ ಅಂದರೆ ಪ್ರಶ್ನೆಗಳು ಕೂಡ ಹಾಗೆ ಮತ್ತು ಕಲಿಕಾ ಫಲಗಳು ಆಧರಿಸಿಕೊಂಡು ನಾವು ಪ್ರಶ್ನೆ ಮಾಡ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕಾಗಿ ಆ ಮೂರು ಕಲಿಕಾ ಫಲಗಳು ತೆಗೆದುಕೊಂಡಾಗ ಪಿ ಎ ಎ ಬಂದಿದೆ. ಬಟ್ ಇಲ್ಲಿ ಪಿ ಬಂದ್ರೂ ಕೂಡ ನಾವು ಸಾಧಿಸಿದಾನ ಇಲ್ಲ ಅಂತ ಪರಿಗಣಿಸಬೇಕು ಅನ್ನೋದು ಭಾಳ ಜನರಿಗೆ ಗೊಂದಲ ಇತ್ತು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದ್ದು ಇಷ್ಟೇ, ಏನಪ್ಪ ಅಂದರೆ ಆ ವಿದ್ಯಾರ್ಥಿ ಪಿ ಪಡೆದುಕೊಂಡರೂ ಸಹ ಪ್ರಾವೀಣ್ಯತೆ ಹೊಂದಿರ್ತಾನೆ, ಅಂದರೆ ಜ್ಞಾನವನ್ನು ಹೊಂದಿರ್ತಾನೆ. ಹಾಗಾಗಿ ಪಿ ಮತ್ತು ಎ ಬಂದ್ಬಿಟ್ರೆ ಅವನು ಸಾಧಿಸಿದ್ದಾನೆ ಅಂತ ಪರಿಭಾವಿಸ್ಕೋಬೇಕು. ಬಿ ಅಥವಾ ಬಿ ಬಿ ಬಂದರೆ ಮಾತ್ರ ಸಾಧಿಸಿಲ್ಲ ಅನ್ನುವಂಥದ್ರಲ್ಲಿ ತೆಗೆದುಕೊಳ್ಳಬೇಕು. ಎ ಬಂದಿದ್ದ ಅಥವಾ ಪಿ ಬಂದಿದ್ದ ಅಂತಂದರೆ ಅವನು ಸಾಧಿಸಿದ್ದಾನೆ ಅಂತಲೇ ಭಾವಿಸ್ಕೋಬೇಕು. ಬಟ್ ಇದು ಗೊಂದಲ ತಮ್ಮೆಲ್ಲರಿಗೆ ಸರಿ ಹೋಗುತ್ತೆ ಅಂತ ಭಾವಿಸ್ಕೊಳ್ತೀನಿ. ಪಿ ಬಂದರೂ ಕೂಡ ಏನು ಮಾಡ್ಕೋಬೇಕು? ಸಾಧಿಸಿದ್ದಾನೆ ಅಂತ ತೋರಿಸ್ಕೋಬೇಕು. ನಂತರ ಇಲ್ಲಿ ಮತ್ತೊಂದು ನಮಗೆ ಬರವಣಿಗೆಯಲ್ಲಿದೆ. ಒಂದರಲ್ಲಿ ಬಿ ತೆಗೆದುಕೊಳ್ತಾನೆ, ಇನ್ನೊಂದರಲ್ಲಿ ಪಿ ತೆಗೆದುಕೊಂಡಿದ್ದಾನೆ ಅಂತ ಭಾವಿಸ್ಕೊಳ್ಳೋಣ. ಬಟ್ ಇವೆರಡೂ ತೆಗೆದುಕೊಂಡಾಗ ಬರುವಿಕೆ ಹಂತದಲ್ಲಿ ಸಾಧಿಸಿಲ್ಲ ಅಂತಲೇ ಭಾವಿಸ್ಕೋಬೇಕು. ನೋಡಿ, ನಾವು ಇಲ್ಲಿ ಒಟ್ಟು ತೆಗೆದುಕೊಂಡಿದ್ದೀನಿ. ಒಂದನೇ ಕಲಿಕಾ ಫಲ ಪಿ ಇದೆ, ಎರಡನೇದು ಬಿ ಬಿ ಇದೆ, ಮೂರನೇದು ಬಿ ಇದೆ, ನಾಲ್ಕನೇದು ಎ ಇದೆ, ಐದನೇದಾಗಿ ಪಿ ಇದೆ, ಆರನೇದಾಗಿ ಎ ಇದೆ, ಏಳನೇದು ಎ ಇದೆ, ಎಂಟು ಬಿ ಬಂದಿದೆ, ಒಂಬತ್ತು ಪಿ ಬಂದಿದೆ. ನಾವು ಒಟ್ಟು ದಾಖಲಿಸಿಕೊಳ್ಳುವಾಗ 9 ಕಲಿಕಾ ಫಲಗಳನ್ನು ಅವಲೋಕನ ಮಾಡಿದರೆ ವಿದ್ಯಾರ್ಥಿ ಕೊನೆಗೆ ನಾವಿಲ್ಲಿ FLN ಸಾಧನೆ ಅಂತ ಇಲ್ಲ, ಇಲ್ಲಿ ಸಾಧಿಸಿಲ್ಲ ಅಂತಲೇ ಬರ್ಕೋಬೇಕು. ಯಾಕೆ ಅಂದರೆ ಅವನು ಒಂದು ಕಡೆಗೆ ಬಿ ತೆಗೆದುಕೊಂಡರೂ ಸಹಿತ ಸಾಧಿಸಿಲ್ಲ ಅಂತಲೇ ಅರ್ಥ, ಸಾಧಿಸಿಲ್ಲ ಅಂತಲೇ ಅರ್ಥ. ಇದು ನಮ್ಮ ನಮೂನೆಯಲ್ಲಿರುವಂಥ ಒಂದು ಇದು ವಿಚಾರ. ಮತ್ತು ಇಲ್ಲಿ ಮೂರಿದಾವಲ್ರಿ, ಇದ್ರಾಗ ಏನು ತುಂಬಬೇಕು ಅನ್ನೋದು ಬರ್ತದೆ. ನೋಡಿ, ಒಂದು ಗಮನಿಸ್ಕೊಳ್ರಿ, 1ರಿಂದ 4 ಇದೆಯಲ್ಲ ಮಾತುಗಾರಿಕೆ, ಮಾತನಾಡುವುದು, ಓ ಇದೆಲ್ಲ 4 ಇದ್ದಾವೆ. ಇಲ್ಲಿ 4ರಲ್ಲಿ ಏನು ಮಾಡಿದ್ದಾನೆ, ಒಂದು ಮಾತ್ರ ಎ ಇದೆ, ಒಂದು ಪಿ ಇದೆ, ಒಂದು ಬಿ ಇದೆ, ಇನ್ನೊಂದು ಬಿ ಬಿ ಇದೆ. ಹಾಗಾಗಿ ಇವನು ಸಾಧಿಸಿಲ್ಲ ಅಂತ ತೋರಿಸ್ಕೋಬೇಕು. ಇಲ್ಲಿ ಮಾತುಗಾರಿಕೆಯಲ್ಲಿ ಸಾಧಿಸಿಲ್ಲ ಅಂತ.
ಆಮೇಲೆ ಓದುವಿಕೆ ಬಂದಾಗ ಓದುವಿಕೆ ನೋಡ್ಕೊಂಡ್ರೆ ಮೂರು ಪ್ರಶ್ನೆಗಳಿದ್ದಾವೆ. PAA ಇದೆ. ನಾ ಏನು ಹೇಳಿದೆ, ಪಿ ಬಂದರೂ ಕೂಡ ಸಾಧಿಸಿದಾನೆ ಅಂತ ತೆಗೆದುಕೊಳ್ಳ್ರಿ ಅಂತ ಇದೆ. ಇಲ್ಲಿ ಓದುಗಾರಿಕೆಯಲ್ಲಿ ಏನು ಮಾಡಿದಾನೆ ಅಂದರೆ ಸಾಧಿಸಿದ ಅಂತಲೇ ಬರೀಬೇಕು, ಸಾಧಿಸಿದ ಅಂತ. ಬರವಣಿಗೆಯಲ್ಲಿ ಬಂದಾಗ ಇಲ್ಲಿ ಒಂದು ಬಿ ಇದೆ, ಇನ್ನೊಂದು ಪಿ ಇದೆ. ಹಾಗಾಗಿ ಅವನು ಇಲ್ಲಿ ಬಿ ಅನ್ನೋದು ಕಾರಣಕ್ಕಾಗಿರೋದ್ರಿಂದ ಸಾಧಿಸಿಲ್ಲ ಅಂತ ಬರಿಬೇಕು. ಇಷ್ಟು ಇಲ್ಲಿ ನಾವು ತುಂಬಬೇಕಾಗಿರ್ತಕ್ಕಂಥದ್ದು. ಸಾಧಿಸಲಿಲ್ಲಲ್ಲ, ಸಾಧಿಸಿಲ್ಲ ಅಂತ. ಎಸ್, ಸಾಧಿಸಿಲ್ಲ. ಮಾತುಗಾರಿಕೆ ಸಾಧಿಸಿಲ್ಲ, ಓದುವುದರಲ್ಲಿ ಸಾಧಿಸಿದ, ಬರವಣಿಗೆಯಲ್ಲಿ ಸಾಧಿಸಿಲ್ಲ. ಒಟ್ಟಾರೆ ಒಂದು ಕಲಿಕಾ ಫಲಗಳನ್ನು ಇಟ್ಟುಕೊಂಡಾಗ ಏನಾಗಿದೆ, ಕೊನೆಗೆ ಸಾಧಿಸಿಲ್ಲ ಅಂತಲೇ ಆಯಿತು. ಇದು ಒಂದು ವಿದ್ಯಾರ್ಥಿನ ಈ ರೀತಿ ತುಂಬಿದ್ದೀನಿ, ಅರ್ಥ ಮಾಡ್ಕೊಳ್ರಿ. ಒಂದು ಕ್ರಮ ಸಂಖ್ಯೆ ಕಲಿಕಾ ಫಲ ಒಂದಿಂದ ಹಿಡ್ಕೊಂಡು 9ರವರೆಗೆ, ಆ 9ರಲ್ಲಿ ಒಂದು ಕೂಡ ಬಿ ಬಂದ್ಬಿಟ್ರೆ ಅವನ ಸಾಧನೆ ಸಾಧಿಸಿಲ್ಲ ಅಂತಲೇ ಆಗುತ್ತೆ. ಅಥವಾ ನಾವು ಮೂರು ಭಾಗ ಮಾಡ್ಕೊಂಡಿದ್ವಲ್ಲ, ಮಾತುಗಾರಿಕೆ, ಓದೋದು, ಬರವಣಿಗೆ ಅಂತಿದೆ. ಮಾತುಗಾರಿಕೆಯಲ್ಲಿ 4 ಮೌಲ್ಯ ಇದು ಬರ್ತವೆ ಕಲಿಕಾ ಫಲಗಳು. 4ರಲ್ಲಿ ಒಂದು ಬಿ ಬಂದರೂ ಸಹಿತ ಸಾಧಿಸಿಲ್ಲ ಅಂತಲೇ ಅರ್ಥ. 3ರಲ್ಲಿ ಒಂದು ಬಿ ಬಂದರೂ ಕೂಡ ಸಾಧಿಸಿಲ್ಲ ಅಂತಲೇ ಅರ್ಥ. ಡಬ್ಲ್ಯೂ ಬರೆಯೋದ್ರಲ್ಲಿ 2 ಪ್ರಶ್ನೆಗಳಲ್ಲಿ ಒಂದು ಬಿ ಬಂದರೆ ಸಾಧಿಸಿಲ್ಲ ಅಂತಲೇ ಅರ್ಥ. ಬಟ್ ಇದು ನಮಗೆ ಮೂರು ಬಹಳ ಮುಖ್ಯ ಆಗ್ತವೆ. ಯಾಕೆ ನಾನು ಒತ್ತಿ ಒತ್ತಿ ಇದು ಆರಂಭಿಕ ಸಾಕ್ಷರತೆಯಲ್ಲಿ ಮೂರರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಸಂಪೂರ್ಣ ಮಾಹಿತಿ ನಮ್ಮ ಕಡೆಗಿರ್ತದೆ. ಮಗು ಒಂದೊಂದು ಕಲಿಕಾ ಫಲದಲ್ಲಿ ಏನು ಪ್ರಗತಿ ಸಾಧಿಸಿದಾನೆ ಅಂತ ನಾವು ಎಂಟ್ರಿ ಮಾಡ್ತೀವಿ, ಇಲ್ಲಿ ಭರ್ತಿ ಮಾಡ್ತಾ ಇದ್ದೀವಿ. ಈ ಒಂದೊಂದು ಕಲಿಕಾ ಫಲ ಬಗ್ಗೆ ನಾವು 4 ಮಾನಗಳು ಇಟ್ಟುಕೊಂಡು, ರುಬಿಕ್ಸ್ ಇಟ್ಟುಕೊಂಡು, ಒಂದು ಸುಧಾರಿತ, ಎರಡನೇದಾಗಿ ಪ್ರಾವೀಣ್ಯತೆ, ಮೂರನೇದಾಗಿ ಏನಪ್ಪ ಅಂದರೆ ಪ್ರಾಥಮಿಕ, ನಾಲ್ಕನೇದಾಗಿ ಕನಿಷ್ಠ ಅಂತ. ಕನಿಷ್ಠ ಅಂದರೆ ಏನು ಸಾಧನೆಗೆ ಸಾಧಿಸುವಂಥ ಸಾಮರ್ಥ್ಯ ಹೊಂದಿಲ್ಲ ಅಂತ ಅರ್ಥ ಕೊಡ್ತದೆ. ಬಿ ಬಂದ್ಬಿಟ್ರೆ ಪ್ರಾಥಮಿಕ ತೋರಿಸ್ತದೆ, ಪಿ ಬಂದರೆ ಪ್ರಾವೀಣ್ಯತೆ ಇದೆ, ಎ ಬಂದರೆ ಏನಿದೆ ಸುಧಾರಿತ ಅಂತಿದೆ. ಹಾಗಾಗಿ ತಾವುಗಳು ಮೂರು ಭಾಗ ಮಾಡಿಕೊಂಡಾಗ ಈ ಮೂರುಗಳನ್ನು ತಾವು ಅಚ್ಚುಕಟ್ಟಾಗಿ ಇಲ್ಲಿ ದಾಖಲಿಸ್ಕೋಬೇಕು. ಬಟ್ ಇದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನಮ್ಮ ಶಿಕ್ಷಕರ ಕಡೆಗೆ ಇರ್ತದೆ. ಇದನ್ನು ಇಟ್ಟುಕೊಂಡಾಗ ನಾವು ನೋಡಿ ಪ್ರತಿಯೊಂದು ವಿದ್ಯಾರ್ಥಿ ಈ ರೀತಿ ತುಂಬಿದ್ದೀವಿ. ಇದು ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೀನಿ ನಾನು ನಿಮಗೆ. ಸಾಧಿಸಿಲ್ಲ, ಸಾಧಿಸಿದ, ಸಾಧಿಸಿಲ್ಲ ಅಂತ ಮೂರು ಭಾಗಗಳಲ್ಲಿ ಗಮನಿಸಿದ್ವಿ. ಒಟ್ಟಾರೆ ಫಲಿತಾಂಶ ಏನಾಗಿದೆ, ಸಾಧಿಸಿಲ್ಲ ಅಂತಲೇ ಬಂದಿದೆ. ಕೊನೆಗೆ ನಾವಿಲ್ಲಿ ಗಮನಿಸಬೇಕಾಗಿದ್ದೇನಪ್ಪ ಅಂದರೆ, ಈ ನಮೂನೆಗಳನ್ನು ನಾವೆಲ್ಲ ಮಕ್ಕಳು ತುಂಬ್ಕೊಂಡು ಹೋಗ್ತೀವಿ. ಇಲ್ಲಿ ನಾವು ಈಗ ನಮ್ಮಲ್ಲಿ 150 ಮಕ್ಕಳಿದ್ದಾರೆ, 150 ಮಕ್ಕಳು ತೆಗೆದುಕೊಂಡು ಹೋಗ್ತೀನಿ. ಕೊನೆಗೆ ಬಂದಾಗ ಈ ಕಾಲಮ್ನಲ್ಲಿ ಕೂಡ ಅದೇ ರೀತಿ ಬರ್ತದೆ, ಮೇಲಿಂದ ಕೆಳಗಡೆ. ಅಂದರೆ ಕಲಿಕಾ ಫಲ ಒಂದನ್ನು ಒಟ್ಟು ವಿದ್ಯಾರ್ಥಿ ಎಷ್ಟು ಸಾಧಿಸಿದರು ಅಂದರೆ ಒಟ್ಟು ಬಂದಾಗ ಬಿ ಬಿ ಎಷ್ಟು ಪಡೆದಾರೆ, ಬಿ ಎಷ್ಟು ಪಡೆದಾರೆ, ಪಿ ಎಷ್ಟು ಪಡೆದಾರೆ, ಎ ಎಷ್ಟು ಪಡೆದಾರೆ ಅಂತ ನಮಗೆ ಒಂದು ಇದನ್ನು ತೋರಿಸ್ತದೆ.
ಇಲ್ಲಿ ಕೊನೆಗೆ ಬಂದಾಗಲೂ ಕೂಡ ಅದೇ ರೀತಿ ಬಂದ್ಬಿಡ್ತದೆ. ಇದನ್ನು ಎಣಿಸ್ಕೊಂಡಾಗ ಅಂದರೆ ಮಾತುಗಾರಿಕೆಯಲ್ಲಿ ಸಾಧಿಸಿದವರ ಸಂಖ್ಯೆ ಎಷ್ಟು, ಸಾಧಿಸಿಲ್ಲದವರ ಸಂಖ್ಯೆ ಎಷ್ಟು ಅಂತ ಇಲ್ಲಿ ಕೊನೆಗೆ ಬರ್ತದೆ. ಕೊನೆಗೆ ಬಂದಾಗ ಇಲ್ಲಿ ಬಂದ್ಬಿಡ್ತದೆ. ಇದನ್ನು ನಾವು ಒಂದು ಕಡೆಗೆ ನಮ್ಮ ದಾಖಲಾತಿಗಾಗಿ ನಾವು ಇಟ್ಕೊಂಡ್ರೆ ನೋಡಿ, ಅನುಬಂಧ 4.1 ಅನ್ನೋದು ನಮ್ಮದು. ನಾ ಇನ್ನೊಂದು ನಮೂನೆ ಬಗ್ಗೆ ತಮ್ಮ ಜೊತೆಗೆ ಮಾತಾಡಬೇಕಾಗಿದೆ. ಏನು ಅಂದರೆ, ಈ ಕಲಿಕಾ ಫಲಗಳ ಆಧಾರವಾಗಿಟ್ಟುಕೊಂಡು ನಾವು ಮೂರು ಭಾಗ ಏನು ಮಾಡ್ಕೊಂಡಿದ್ದೀವಲ್ಲ, ಇದು ನಮ್ಮ ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಮೇಲೆ ಹೇಳಿದೆ ನಿಮ್ಗೆ ಆಗಲೇ ನಿನ್ನೆ ಕೂಡ, ದಾಖಲಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು, FLN ಸಾಧಿಸಿದ ಮಕ್ಕಳೆಷ್ಟು, ಸಾಧಿಸದೇ ಇರತಕ್ಕಂಥ ಮಕ್ಕಳು ಎಷ್ಟು ಅಂತ, ಸಾಧಿಸಿದ ಸಾಧಿಸದ ಮಕ್ಕಳ ಸಂಖ್ಯೆ ಎಷ್ಟು ಅಂತ ನಾವು ಇಲ್ಲಿ ಭರ್ತಿ ಮಾಡಬೇಕಂತ ಹೇಳಿದ್ದೀನಿ. ಬಟ್ ಈ ನಮೂನೆ ತಮಗೆ ನಾವು ಒಟ್ಟಾರೆ ಈ ರೀತಿ ಎಲ್ಲವನ್ನು ತುಂಬ್ತಾ ಹೋಗ್ಬೇಕು ನಾವು. ಇದು ಆದಮೇಲೆ ನಾವು ಮುಖ್ಯ ಗುರುಗಳಿಗೆ ಕೊಡಬೇಕಾದ ನಮೂನೆ ಸ್ವಲ್ಪ ಬದಲಾವಣೆ ಇದೆ. ಅದು ಸ್ವಲ್ಪ ತಾವು ಏನು ಮಾಡಬೇಕಂದ್ರೆ ಗಮನಿಸ್ಕೋಬೇಕು ಅಂತ. ಆ ಕಾರಣಕ್ಕಾಗಿ ನಾನು ಇದು ಇವತ್ತು ಎರಡನೇ ವಿಡಿಯೋ ಮಾಡ್ಕೊಂಡಿರ್ತಕ್ಕಂಥ ತಮಗೆ ಅಂತ. ನೋಡ್ರಿ, ಈ ನಮೂನೆ ಇದೆ. ಏನಿದೆ? ಮುಖ್ಯ ಗುರುಗಳ ನಮೂನೆ ಅಂತ ಅನುಬಂಧ 4.1.1 ಅಂತ ಇದು ಕೂಡ ಒಂದು ಮಾಡಿಕೊಂಡಿದ್ದಾರೆ. ದಿನಾಂಕ ಇದೆ. ಮುಖ್ಯ ಗುರುಗಳಿಗೆ ನಾವು ಎಂದು ಕೊಡಬೇಕಾಗಿದೆ. ಶಿಕ್ಷಕರು ಏನಪ್ಪ ಅಂದರೆ ಕೊನೆಗೆ ತಿಂಗಳದ ಕೊನೆಯ ದಿನದಂದು ನಾವು ಅವರಿಗೆ ಮಾಡುವಂಥ ಕಳಿಸುವಂಥ ಪ್ರಯತ್ನ ಮಾಡಬೇಕು. ನಾವು ಮುಖ್ಯಗಳು ತುಂಬಿಕೊಟ್ರೆ ಅವರು ತಿಂಗಳದ ಮೂರನೇ ಕೆಲಸದ ದಿನಕ್ಕೆ ಏನು ಮಾಡ್ತಾರೆ, CRP ಅವರಿಗೆ ತಲುಪಿಸ್ತಾರೆ. ಅದು ನಿನ್ನೆ ಕೂಡ ನಾನು ಮಾತಾಡಿದ್ದೀನಿ. ಬಟ್ ಈ ನಮೂನೆ ತಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಮೇಲ್ಗಡೆ ತರಗತಿ ಇದೆ. 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ, 6, 7, 8, 9, 10 ಟೋಟಲ್ ಅಂತಿದೆ. ಇಲ್ಲಿ ತರಗತಿಗಳನ್ನು ಸೂಚಿಸ್ತದೆ ಮೇಲನೇದು. ಕೆಳಗಡೆ ಒಟ್ಟು ದಾಖಲಾದ ವಿದ್ಯಾರ್ಥಿಗಳು ಅಂತ. ನಮಗೇನು ಪ್ರಾಥಮಿಕ ಬಿಟ್ಟು ನಾವು ಪ್ರೌಢ ಇರೋದ್ರಿಂದ 8ನೇ ತರಗತಿ ಎಷ್ಟು ಮಕ್ಕಳು ದಾಖಲಾಗಿದ್ದಾರೆ, 9ಕ್ಕೆ ಎಷ್ಟಾಗಿದ್ದಾರೆ, 10ಕ್ಕೆ ಎಷ್ಟಾಗಿದ್ದಾರೆ ಒಟ್ಟು ಬರಿಬೇಕು. ಕೆಳಗಡೆ ಈವರೆಗೆ FLN ಸಾಧಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಅಂತಿದೆ. ಅದೇ ರೀತಿ ಕೆಳಗಡೆ ಎಷ್ಟು ಸಾಧಿಸಿದ್ದಾರೆ ಅಂಥೇಳಿ ಬರಿಬೇಕು. ಮೂರನೇದೇನಿದೆ, FLN ಸಾಧಿಸಬೇಕಾದ ವಿದ್ಯಾರ್ಥಿಗಳು. ಉಳಿದವರು ಏನಂದರೆ ಸಾಧಿಸಿದ ಮೇಲೆ ಈಗ ಒಟ್ಟು 8ನೇ ತರಗತಿ ನಾವು 140 ಮಕ್ಕಳಿದ್ದಾರೆ ಅಂದರೆ 140 ಮಕ್ಕಳಿನ 40 ಮಕ್ಕಳು ಸಾಧಿಸಿದ್ದಾರೆ ಅಂತ ತೋರಿಸ್ತೀನಿ. ಇನ್ನು ಸಾಧಿಸಬೇಕಾದ್ರೆ ಎಷ್ಟು ಜನ ಇದ್ದಾರೆ, 100 ಜನ ಅಂತ ಕೆಳಗಿನ ಬಾಕ್ಸಲ್ಲಿ ಬರಿಬೇಕಾಗುತ್ತೆ. ಇದು ಮೇಲೆ ಇರುವಂಥ ಮಾಹಿತಿ ಅಂತ. ಕೆಳಗಡೆ ಕೊಟ್ಟಿದೆ ನೋಡ್ರಿ ಇನ್ನೊಂದು, FLN ಸಾಧಿಸಬೇಕಾದ ವಿದ್ಯಾರ್ಥಿಗಳ ವಿವರ ಅಂತ. ಬರೀ ಮೇಲ್ಗಡೆ ಅಂಕೆ ಸಂಖ್ಯೆ ಕೊಟ್ಟಿದ್ದೀವಿ. ಕೆಳಗಡೆ ಬಂದುಬಿಟ್ರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ನಮೂನೆ ನಮಗೆ. ನೋಡಿ, ಈ ಕಡೆ ಕ್ರಮ ಸಂಖ್ಯೆ ಕೊಟ್ಟಿದ್ದಾನೆ 1ರಿಂದ 8, ಮತ್ತು ತರಗತಿ ಕೊಟ್ಟಿದ್ದಾನೆ 3, 4, 5, 6, 7, 8, 9, 10 ಅಂತೇಳಿ. ಇಲ್ಲಿ ಬಂದಾಗ ನೋಡಿರಿ, ಇಲ್ಲಿ ಗಮನಿಸ್ಕೋಬೇಕು ನಾವು. ಯಾಕೆ ನಿಮಗೆ ಈ ನಮೂನೆ ನಾನು ಪದೇ ಪದೇ ಅಲ್ಲಿ ಹೇಳ್ತಾ ಇದ್ದೆ ಶಾಲಾ ಹಂತದಲ್ಲಿ ಅಂತಂದರೆ, ಮೌಖಿಕ ಓ ಅಂತಿದೆಯಲ್ಲ, LO 1ರಿಂದ 4ರವರೆಗೆ 9ನೇ 8ನೇ ತರಗತಿ ಇದೆ.
8ನೇ ತರಗತಿ ಬಂದಾಗ ನಾವಿಲ್ಲಿ ಸಂಖ್ಯೆ ಬರಿಬೇಕು ಮೌಖಿಕವಾಗಿ. ನೋಡಿ, ಸಾಧಿಸಬೇಕಾದ ವಿದ್ಯಾರ್ಥಿಗಳ ಸಂಖ್ಯೆ ಅಂತಿದೆಯಲ್ಲ, ಮೌಖಿಕದಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಪ್ರಾರಂಭದಲ್ಲಿ ಏನು ಬರ್ದಿದ್ದೀವಿ ಮೇಲ್ಗಡೆ? ನಾವು ಒಟ್ಟು ಬರ್ದಿದ್ದೀವಿ. ಒಟ್ಟು ದಾಖಲಾದ ವಿದ್ಯಾರ್ಥಿಗಳು, ಈವರೆಗೆ ಸಾಧಿಸಿದ ವಿದ್ಯಾರ್ಥಿಗಳ ಸಂಖ್ಯೆ, ಸಾಧಿಸಬೇಕಾದ ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಮೇಲೆ ಬರೆದಿದ್ದೀವಿ, ಒಟ್ಟು ಬರೆದಿದ್ದೀವಿ. ಬಟ್ ಇಲ್ಲಿ ಕೆಳಗಡೆ ಹಾಗಿಲ್ಲ, ಮೂರು ಭಾಗಗಳಲ್ಲಿ ಬಿಡಿ ಬಿಡಿಯಾಗಿ ಬರಿಬೇಕು. ಅಂದರೆ ಮೌಖಿಕವಾಗಿ 8ನೇ ತರಗತಿಯಲ್ಲಿ ಎಷ್ಟು ಜನ ಇನ್ನು ಸಾಧಿಸಬೇಕಾಗಿದೆ, ಓದುಗಾರಿಕೆಯಲ್ಲಿ ಎಷ್ಟು ಮಂದಿ ಸಾಧಿಸಬೇಕಾಗಿದೆ, ಬರೆಯೋದ್ರಲ್ಲಿ ಎಷ್ಟು ಮಂದಿ ಸಾಧಿಸಬೇಕಾಗಿದೆ ಅನ್ನೋದನ್ನು ಇಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಈ ಮೂರೂ ಕಾಲಮ್ಗಳನ್ನು ಪ್ರತ್ಯೇಕವಾಗಿ ನಾವು ಇಲ್ಲಿ ಭರ್ತಿ ಮಾಡಿ ಮುಖ್ಯಗಳು ಕೊಡಬೇಕು. ಇದು ಸಂಖ್ಯೆ ಜ್ಞಾನಕ್ಕೆ ಸಂಬಂಧಪಟ್ಟಂಗಿದೆ. ಅದು ಪ್ರತ್ಯೇಕವಾಗಿ ಅವರು ತುಂಬಿಬಿಟ್ಟು ಕೊಡ್ತಾರೆ. ಮುಖ್ಯಗಳು ಸಹಿ ಹಾಕಿ CRP ಅವರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ನೋಡಿ, ಗಮನಿಸ್ಕೊಡ್ರಿ, ಮೌಖಿಕ, ಓದುವುದು, ಬರೆಯೋದು ಇದೆಲ್ಲ ಈ ಕಾಲಂ ಭಾಳ ಮುಖ್ಯ ನಮಗೆ. ಯಾಕಂದರೆ ಅಲ್ಲಿ ನಾವು ಒಟ್ಟು ನಾವಲ್ಲಿ ಏನು ಮಾಡಿದ್ವಿ? ಕಲಿಕಾ ಫಲಗಳು 1ರಿಂದ 9 ತೊಗೊಂಡಿದ್ದು ಸಾಧನೆ ತೋರಿಸಿದ್ವಿ ಮತ್ತು ಮೂರು ಭಾಗ ಮಾಡಿಕೊಂಡು ಕೂಡಿಕಣ ಮಾಡಿ ತೋರಿಸಿದ್ವಿ. ಕೊನೆಯ ಕಾಲಮ್ದಲ್ಲಿ ಏನಪ್ಪ ಅಂದ್ರೆ ಸಾಧನೆ ಕಾಲಮನ್ನು ಕೂಡ ತೋರಿಸಿದ್ವಿ. ಆ ಸಾಧನೆ ಕಾಲಂ ಮೇಲೆ ಸಂಬಂಧಪಡ್ತದೆ, ಮಧ್ಯದಾಗಿರುವಂಥ ಮೂರು ಕಾಲಮ್ಗಳು ಇಲ್ಲಿ ಸಂಬಂಧಪಡ್ತವೆ. ಇದು ಮುಖ್ಯಗಳಿಗೆ ಕೊಡುವಂಥ ನಮೂನೆ. ಇಲ್ಲಿ ಬರೀ ಅಂಕಿ ಸಂಖ್ಯೆ ಮಾತ್ರ ಕೊಡಬೇಕು. ನಾವಿಲ್ಲಿ ವಿದ್ಯಾರ್ಥಿಗಳ ಪಟ್ಟಿ ಮಾಡಿಕೊಂಡು ಸರಿಯಾಗಿ ನಾವು ಮೌಲ್ಯಮಾಪನ ಮಾಡಿ ನಾವಲ್ಲಿ ಏನಾದರೂ ದಾಖಲಿಸಿದರೆ ಆ ವಿವರಗಳನ್ನು ಇಲ್ಲಿ ತುಂಬುವುದಕ್ಕೆ ಸಂಖ್ಯೆ ಅನುಕೂಲ ಆಗುತ್ತೆ ಅಂತ ಇದು ಅರ್ಥ ಆಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ಈ ಮೂರೂ ವಿಷಯಗಳು ನಮ್ಮ ಕಾಲಂದಲ್ಲಿ ಕೂಡ ಬರ್ತವೆ. ನೋಡಿ, ಇಲ್ಲಿ ಕಲಿಕಾ ಫಲಗಳು 1ರಿಂದ 9 ತೊಗೊಂಡಿದ್ದೀವಿ. ಇಲ್ಲಿ ಮಾತುಗಾರಿಕೆಯಲ್ಲಿ ಏನು ಮಾಡಿದ್ದೀನಿ? ಸಾಧಿಸಿಲ್ಲ. ನೋಡಿ, ವಿದ್ಯಾರ್ಥಿ ಸಾಧಿಸಿದ ಮತ್ತು ಸಾಧಿಸಿಲ್ಲ ಅಂತ ಇಲ್ಲಿ ಪ್ರತ್ಯೇಕವಾಗಿದ್ದಾಗ ವ್ಯತ್ಯಾಸ ಆಗುತ್ತೆ. ಉದಾಹರಣೆಗಾಗಿ ನಮ್ಮ 150 ಮಕ್ಕಳಲ್ಲಿ 80 ಮಕ್ಕಳು ಸಾಧಿಸಿಲ್ಲ, ಯಾವುದು ಮಾತುಗಾರಿಕೆಯಲ್ಲಿ ಸಾಧಿಸಿಲ್ಲ. 80 ಮಕ್ಕಳು, ಉಳಿದ 70 ಮಕ್ಕಳು ಓದುಗಾರಿಕೆಯಲ್ಲಿ ಸಾಧಿಸಬಹುದು. ಬೇಡ, 140ಕ್ಕೆ 140 ಮಕ್ಕಳು ಸಾಧಿಸಬಹುದು. ಸರ್, ಇರದೇ 150 ಮಕ್ಕಳಿದ್ದಾರೆ, 80 ಮಕ್ಕಳು ಓದಿದ್ರಲ್ಲಿ ಸಾಧಿಸಿದರೆ ಮಾತುಗಾರಿಕೆಯಲ್ಲಿ ಯಾಕಿಲ್ಲ ಅಂದರೆ ಮಾತುಗಾರಿಕೆ ಅವನಿಗೆ ಬರಲಿಕ್ಕಿಲ್ಲ. 140 ಮಕ್ಕಳಿಗೆ ಓದೋದು ಬರ್ತಾ ಇದೆ. ಬೇಡ, ಮಾತುಗಾರಿಕೆ ಬರ್ತದೆ ಅಂತ ಭಾವಿಸ್ಕೊಳ್ಳೋಣ. ಮಾತುಗಾರಿಕೆ 140 ಮಕ್ಕಳಿಗೆ 140 ಮಕ್ಕಳು ಬರ್ತಾ ಇದೆ. ಆದರೆ ಓದೋದ್ರಲ್ಲಿ 130 ಬರ್ಬೋದು, ಬರೆಯೋದ್ರಲ್ಲಿ 120 ಬರ್ಬೋದು. ಇಲ್ಲಿ ಸಂಖ್ಯೆಗಳನ್ನು ನಾವು ಮೂರು ಕೂಡಿಸಿದಾಗ 150 ಆಗಬೇಕಂತಿಲ್ಲ, ಅದು ಅರ್ಥ ಮಾಡ್ಕೋಬೇಕು ನಾವು. ಮೂರು ಸೇರಿಸಿದಾಗ 150 ಅಂತ ಪರಿಗಣಿಸಬಾರ್ದು. ಇದು ಕೊನೆ ಕಾಲ ಮಾತ್ರ, ಅದಕ್ಕೆ ನಾವು ಟ್ಯಾಲಿ ಮಾಡ್ಬೋದು. 150 ಮಕ್ಕಳು ಇದೆಯಲ್ಲ, ಒಟ್ಟು ದಾಖಲಾದ ಮಕ್ಕಳ ಸಂಖ್ಯೆ ಎಷ್ಟು, ಸಾಧಿಸಿದವರ ಮಕ್ಕಳು, ಸಾಧಿಸಲಾರದ ಮಕ್ಕಳು ಇಲ್ಲಿ ಬರ್ತೀವಲ್ಲ, ಅಲ್ಲಿ ಮಾತ್ರ ನಾವು ಪರಿಗಣಿಸ್ಕೋಬೇಕು. 150, ಸಾಧಿಸಿದವರು 40, ಸಾಧಿಸಬೇಕಾದವರು 110. ಇಲ್ಲಿ ಇದನ್ನೆರಡನ್ನು ಕೂಡಿಸಿದರೆ 150 ಬರಬೇಕು. ಇದು ಅದೇ ರೀತಿ ಈ ಕಾಲಮ್ ಹೇಳಿಕೊಡುತ್ತೆ ನಮಗೆ. ಈ ಕಾಲಮ್ ಇದೆಯಲ್ಲ, ನಾ ಇದು ಮಾಡ್ತಾ ಇದ್ನಲ್ಲ, ಈ ಕಾಲಮ್ ಆ ಅಂಕಿ ಸಂಖ್ಯೆಯನ್ನು ಲೆಕ್ಕ ಕರೆಕ್ಟಾಗಿ ಹೇಳ್ತದೆ. ಬಟ್ ಈ ಮೂರು ಕಾಲಮ್ಗಳು ವ್ಯತ್ಯಾಸವನ್ನು ತೋರಿಸ್ತವೆ. ವ್ಯತ್ಯಾಸ ತೋರಿಸಿದಂತೆ ತಾವು ಇದು ಮಾಡ್ಕೋಬಾರ್ದು. ಯಾಕೆ ನೋಡ್ರಿ, ಇದೇ ಮಗು ನಮ್ಮ ಒಂದು ಮಹೇಶ್ ಅನ್ನುವಂಥ ಮಗುನೇ ಮಾತುಗಾರಿಕೆಯಲ್ಲಿ ಸಾಧಿಸಿಲ್ಲ, ಓದೋದ್ರಲ್ಲಿ ಸಾಧಿಸಿದ್ದಾನೆ, ಬರವಣಿಗೆಯಲ್ಲಿ ಸಾಧಿಸಿಲ್ಲ.
ಇನ್ನೊಬ್ಬ ಮಗು ಅಂತ ಭಾವಿಸಿಕೊಳ್ಳೋಣ, ರಮೇಶ ಅಂತ ಏನಾದರೂ ಭಾವಿಸಿಕೊಂಡ್ರೆ, ಈ ರಮೇಶ ಅನ್ನುವಂಥ ವಿದ್ಯಾರ್ಥಿ ಇಲ್ಲಿ ಪಿ ತಗೊಂಡಿದ್ದಾನೆ, ಎರಡರಲ್ಲಿ ಕೂಡ ಪಿ ತಗೊಂಡಿದ್ದಾನೆ, ಮೂರರಲ್ಲಿ ಏನಪ್ಪ ಅಂದರೆ ಎ ತಗೊಂಡಿದ್ದಾನೆ, ನಾಲ್ಕರಲ್ಲಿ ಏನಪ್ಪ ಅಂದರೆ ಪಿ ತಗೊಂಡಿದ್ದಾನೆ ಅಂತ ಭಾವಿಸಿಕೊಂಡ್ರೆ, ಈ ನಾಲ್ಕನ್ನು ಗಮನಿಸಿಕೊಂಡಾಗ ಸಾಧಿಸಿದ ಅಂತ ಅರ್ಥ. ಇಲ್ಲಿ ಏನಿದೆ? ಪಿ ಬಂದಿದೆ. ಮತ್ತೆ ಮುಂದಿನ ಪ್ರಶ್ನೆಯಲ್ಲಿ ಏನಪ್ಪ ಅಂದರೆ ಬಿ ತಗೊಂಡಿದ್ದಾನೆ. ಇಲ್ಲಿ ಬಂದಾಗ ಮತ್ತೆ ಪಿ ತಗೊಂಡಿದ್ದಾನೆ. ನೋಡಿ, ಮತ್ತೆ ಇಲ್ಲಿ ಏನಿದೆ ಅಂದರೆ ಬಿ ಇದೆ, ಇನ್ನೊಂದು ಕಡೆಗೆ ಬಂದಾಗ ಎ ಇದೆ ಅಂತ ಭಾವಿಸ್ಕೊಳ್ಳೋಣ. ನೋಡಿ, ಇಲ್ಲಿ ರಮೇಶನಿಗೂ ಮತ್ತು ಮಹೇಶನಿಗೂ ವ್ಯತ್ಯಾಸ ಆಯಿತು. ಏನಾಗಿದೆ ಅಂದರೆ ಮಾತುಗಾರಿಕೆಯಲ್ಲಿ ಏನಪ್ಪ ಅಂದರೆ ಪಿ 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 ತೊಗೊಂಡು ಒಂದು ಎ ತೊಗೊಂಡಿದ್ದಾನೆ ಅಂದರೆ ಇವನು ಸಾಧಿಸಿದ, ಸಾಧಿಸಿದ ಅಂತ, ಸಾಧಿಸಿದ. ನೆಕ್ಸ್ಟ್ ಈ ವಿದ್ಯಾರ್ಥಿ ಇದಾನಲ್ಲ ನೋಡಿ, ಪಿ ಎ ಪಿ ಯಾವುದು ಇಲ್ಲಿ ಆಯಿತು. ಓದುವರಲ್ಲಿ ಪಿ ತೊಗೊಂಡನೆ, ಬಿ ತೊಗೊಂಡು ಪಿ ತೊಗೊಂಡಿದ್ದಾನೆ. ಇಲ್ಲಿ ಒಂದು ಬಿ ಬಂದಿದೆ, ಹಾಗಾಗಿ ಈ ವಿದ್ಯಾರ್ಥಿ ಸಾಧಿಸಿಲ್ಲ, ಸಾಧಿಸಿಲ್ಲ. ಮುಂದೆ ಬಂದಾಗ ಇಲ್ಲಿ ಮತ್ತೆ ಬಿ ಮತ್ತು ಎ ಇದೆ, ಆದರೆ ಒಂದು ಬಿ ಇರೋದ್ರಿಂದ ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಅವನು ಸಾಧಿಸಿಲ್ಲ ಅಂತಲೇ ಪರಿಗಣಿಸ್ಕೊಂಡ್ಬಿಡ್ಬೇಕು ಅಂತ. ನೋಡ್ರಿ, ಇಲ್ಲಿ ಒಟ್ಟಾರೆ ಬಂದಾಗ ಇಲ್ಲಿ ಸಾಧನೆಯಲ್ಲಿ ಸಾಧಿಸಿಲ್ಲ ಅಂತಿದೆ. ಮತ್ತೇನಾಯ್ತು ಇಲ್ಲಿ? ಸಾಧಿಸಿಲ್ಲ ಅಂತ ಬಂತು. ನೋಡಿ, ಈ ರೀತಿ ತೆಗೆದುಕೊಂಡ್ರೆ ಒಂದು ಕಡೆಗೆ ಓದೋದ್ರಲ್ಲಿ ಮಹೇಶ ಸಾಧಿಸಿದ್ದಾನೆ, ಆದರೆ ಮಾತುಗಾರಿಕೆ ಮತ್ತು ಬರವಣಿಗೆಯಲ್ಲಿ ಸಾಧಿಸಿಲ್ಲ. ರಮೇಶ ಮಾತುಗಾರಿಕೆಯಲ್ಲಿ ಸಾಧಿಸಿದ್ದಾನೆ, ಓದೋದ್ರಲ್ಲಿ ಬರವಣಿಗೆಯಲ್ಲಿ ಸಾಧಿಸಿಲ್ಲ. ಆದರೆ ಒಟ್ಟಾರೆ ಫಲಿತಾಂಶ ಸಾಧಿಸಿಲ್ಲ ಅಂತಿದೆ. ಬಟ್ ಅಂಕೆ ಸಂಖ್ಯೆಯಲ್ಲಿ ಇಲ್ಲಿ ಬಂದಾಗ ಮೇಲ್ಗಡೆ 150 40 ಹಿಂಗೆ ಏನು ಮಾಡಿದ್ನಲ್ಲ, ಇಲ್ಲಿ ಬಂದಾಗ ರಿಸಲ್ಟ್ ಏನಿದೆ, ಇಲ್ಲಿವರೆಗೆ ನಾನು ಎರಡೇ ಮಕ್ಕಳು ದಾಖಲೆ ಮಾಡ್ತೀನಿ. ನಮ್ಮ ಶಾಲೆಯಲ್ಲಿ ಒಟ್ಟು ದಾಖಲಾದ ಮಕ್ಕಳ ಸಂಖ್ಯೆ 2. ಆ 2 ಮಕ್ಕಳೇನಪ್ಪ ಅಂದರೆ ಸಾಧಿಸಿದವ್ರ ಮಕ್ಕಳ ಸಂಖ್ಯೆ 0 ಇದೆ. ಆಮೇಲೆ ಇಲ್ಲಿ ಏನಪ್ಪ ಅಂದರೆ ಸಾಧಿಸಬೇಕಾದ್ರೂ 2 ಇದ್ದಾರೆ. ಹಿಂಗೆ ತೆಗೆದುಕೊಂಡ್ರೆ ನೋಡಿ ಏನಿದೆ, ಸಾಧಿಸಿದ ಮಕ್ಕಳು 0 ಇದ್ದಾರೆ, ಇಬ್ಬರು. ಈ ಕಾಲಮ್ ಆಯಿತು. ಬಟ್ ಆದರೆ ನಾವಿಲ್ಲಿ 0 ಕಾಲಮ್ ತುಂಬುವಾಗ HM ಅಲ್ಲಿ ತುಂಬಬೇಕಾದಾಗ ನಾವಲ್ಲಿ ಏನು ತುಂಬ್ತೀವಿ ಅಂದರೆ ಒಟ್ಟು ಎರಡು ಮಕ್ಕಳಲ್ಲಿ ಮಾತುಗಾರಿಕೆ ಸಾಧಿಸಿದವರು 1 ಅಂತ ತುಂಬ್ತೀವಿ, ಓದುಗಾರಿಕೆಯಲ್ಲಿ ಸಾಧಿಸಿದವರು 1 ಅಂತ ತುಂಬ್ತಾ ಇದ್ದೀವಿ. ಡಬ್ಲ್ಯೂದಲ್ಲಿ ಏನಪ್ಪ ಅಂದರೆ ಸಾಧಿಸಿಲ್ಲ 0 ತುಂಬ್ತಾ ಇದ್ದೀನಿ ಸಂಖ್ಯೆಯಲ್ಲಿ. ನೋಡಿ, ಇಲ್ಲಿ 1 1 ಬಂತು. ಇಲ್ಲೇನಿದೆ, ಸಾಧಿಸಿದ ಮಕ್ಕಳ ಸಂಖ್ಯೆ 0 ಇದೆ. ಇಲ್ಲೇನಿದೆ, ಸಾಧಿಸಿದ ಮಕ್ಕಳ ಸಂಖ್ಯೆ ಮಾತುಗಾರಿಕೆಯಲ್ಲಿ ಒಂದಿದ್ದಾನೆ, ಓದೋರಲ್ಲಿ ಒಂದಿದ್ದಾನೆ ಅಂತ ಅರ್ಥ ಕೊಡ್ತದೆ. ಹಾಗಾಗಿ HMದಲ್ಲಿ ತುಂಬಬೇಕಾದ ಕಾಲಮ್ಗಳು ಇದನ್ನು ತುಂಬಬೇಕು, ಭರ್ತಿ ಮಾಡ್ಕೋಬೇಕಾದಾಗ ಇದು ಪರಿಗಣಿಸ್ಕೋಬೇಕಾಗುತ್ತೆ. ಇಲ್ಲಿ ಒಟ್ಟು ಗಿಟ್ಟು ಅಲ್ಲಿ ನಾವು ಟ್ಯಾಲಿ ಮಾಡೋಂಗಿಲ್ಲ, ಅದೇ ಬೇರೆ ಇದೇ ಬೇರೆ ಅಂತ. ಅದಕ್ಕಾಗಿ ತಾವುಗಳು ಇದನ್ನು ನಮೂನೆಗಳನ್ನು ಭರ್ತಿ ಮಾಡಬೇಕಾದಾಗ ಈ ರೀತಿ ಗಮನಿಸಿಕೊಂಡು ಭರ್ತಿ ಮಾಡಿರಿ. ಇದನ್ನು ಸರಿಯಾಗಿ ಕರೆಕ್ಟಾಗಿ ಬರಿತಾ ಹೋದರೆ ಕೊನೆಗೆ ನಾವು ಮುಖ್ಯ ಗುರುಗಳಿಗೆ ಕೊಡುವಂಥ ನಮೂನೆಯಲ್ಲಿ ಸರಿಯಾಗಿ ತುಂಬಬಹುದು. ಬಟ್ ಇನ್ನೂ ಗೊಂದಲಗಳು ತಾವಿಗೆ ಈಗ ಆಗೋದಿಲ್ಲ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಗೊಂದಲಗಳಿದ್ದರೂ ಕೂಡ ತಾವು ಮತ್ತೆ ಮುಖ್ಯಗುರುಗಳ ಸಹಾಯ ಪಡೆದುಕೊಂಡು, ಇತರ ಶಿಕ್ಷಕರ ಸಹಾಯ ಪಡೆದುಕೊಂಡು ಭರ್ತಿ ಮಾಡಿಕೊಳ್ರಿ. ಗೊತ್ತಾಗದಿದ್ದರೂ ಕೂಡ ನಮಗೆ ನಾನು ನಿಮಗೆ ತಿಳಿಸಿಕೊಡ್ತೀನಿ ಅಂತ ಹೇಳಿಕೊಳ್ಳುತ್ತಾ, ಇಷ್ಟು ವಿಚಾರಗಳು ತಮ್ಮ ಜೊತೆ ಹಂಚಿಕೊಳ್ಳೋಕ್ಕೆ ಅವಕಾಶ ನನಗೆ ಸಿಕ್ಕಿದೆ ಅಂತ ಭಾವಿಸಿಕೊಂಡು ವಿಚಾರಗಳು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.